ಅದೊಂದು ರಿಕ್ವೆಸ್ಟ್ ಕಳಿಸ್ಕೊಟ್ಟಿದ್ದೆ ಭೇಟಿ ಮಾಡಬೇಕು ಅಂತ ಸೊ ಅವ್ರೀಗ ಟೈಮ್ ಕೊಟ್ಟಿದ್ರು ಏಕೆಂದರೆ ನಮ್ಮ ಲಾಸ್ಟ್ ಬಜೆಟ್ ಅಲ್ಲಿ ಏನೂ ಸೇರ್ಲಿಲ್ಲ ಆ ದೃಷ್ಟಿಯಿಂದ ಕೆಲವು ಹೊಸ ಹೊಸ ಪ್ರಾಜೆಕ್ಟ್ನ ಬೆಂಗಳೂರು ನಗರದಲ್ಲಿ ತೆಗೆದುಕೊಳ್ತಾ ಇದ್ದೀವಿ ಅದನ್ನೆಲ್ಲ ಕಂಪ್ಲೀಟ್ ಬೆಂಗಳೂರು ಇನ್ಫ್ರಾಸ್ಟ್ರಕ್ಚರ್ ವಿಚಾರದಲ್ಲಿ ಕೆಲವು ಸ್ಪೆಷಲ್ ತಾವೆಲ್ಲ ಗ್ರಾಂಟ್ಸ್ ಕೊಡಬೇಕು ಇದಕ್ಕೆ ಅಂತೇಳಿ ಕೆಲವು ಬೆಂಗಳೂರಿಂದ ಹೆಚ್ಚಿಗೆ ಟ್ಯಾಕ್ಸ್ ಸೆಂಟ್ರಲ್ ಗೌರ್ಮೆಂಟ್ ಗೆ ಇದೆ ಆ ದೃಷ್ಟಿಯಿಂದ ನೀವು ಮಹಾರಾಷ್ಟ್ರ ಮೇಲೆ ನಮ್ಮ ಬೆಂಗಳೂರು ಬಗ್ಗೆ ತಾವು ಆಲೋಚನೆ ಮಾಡಬೇಕು ಅಂತ ಹಿಂದೆ ಗಿಫ್ಟ್ ಸಿಟಿ ಪ್ರಸ್ತಾವನೆ ಮಾಡುದು ಒಂದೇ ದೇಶ ಕೂಡ ಅಂತ ಹೇಳುದು ಈಗ ಅಂದ್ರೆ ಪ್ರಾಜೆಕ್ಟ್ಸ್ ಗಾರ ಕೊಡಿ ಕೆಲವು ಸ್ಟಾಂಗ್ ವಾಟರ್ ಟ್ರೈನು ಮೇಜರು ಕೆಲವರು ಟನಲ್ ವಿಚಾರದಲ್ಲಿ ಕೆಲವರು ಸಿಗ್ನಲ್ ಫ್ರೀ ಕಾರ್ಡ್ ಅದು ಇನ್ಫ್ರಾಸ್ಟ್ರಕ್ಚರ್ ಕೊಡಬೇಕು ಯಾಕೆಂದ್ರೆ ಒಳ್ಳೆಯಿಂದ ವಿಪರೀತ ಜನ ಬೆಂಗಳೂರಿಗೆ ಫ್ಲೋಟ್ ಆಗ್ತಾ ಇದ್ದಾರೆ ಅಂತ ಸೊ ಅವರು ಖಂಡಿತ ನಾನು ಅವರು ನೋಡ್ತೀನಿ ಅಂತ ಹೇಳಿದ್ದಾರೆ ಎರಡನೇದು ಐದು ಸಾವಿರದ ಮುನ್ನೂರು ಕೋಟಿ ಹೋದ ವರ್ಷ ಬಜೆಟ್ ಅನೌನ್ಸ್ ಆಗಿತ್ತು ಅದನ್ನು ಕ್ಯಾಬಿನೆಟ್ಗೆ ತರಿಸ್ತೀನಿ ಅಂತ ಹೇಳಿದ್ರು ಅದನ್ನು ಶೂರ್ ಮಾಡಿದ್ದಾರೆ ನಾನು ಅನೌನ್ಸ್ಮೆಂಟ್ ಮಾಡಿದ್ರೆ ಅದನ್ನು ಕ್ಯಾಬಿನೆಟ್ ತರಿಸ್ತೀನಿ ಅಂತ ಹೇಳಿದ್ದಾರೆ ಸೊ ನಮ್ಮ ಆಫೀಸರ್ಸ್ ಇಂದ ಸ್ವಲ್ಪ ಅದನ್ನ ಪರ್ಸ್ಯೂ ಮಾಡ್ತಾ ಇದ್ದಾರೆ ಮೂರನೇದು ಮನೆ ವಿಚಾರದಲ್ಲಿ ಸ್ವಲ್ಪ ಅವರು ಚೆನ್ನಾಗಿ ಬರ್ತಾ ಇರೋದಂತ ನಾನು ಹೇಳಿದೆ ನಲ್ವತ್ತು ಟಿ ಎಮ್ ಸಿ ಬಿಡಬೇಕಾಗಿತ್ತು ನಾವು ಎಂಬತ್ತು ಟಿ ಎಮ್ ಸಿ ಬಿಟ್ಟಿದ್ದೀವಿ ಸೊ ಅದಕ್ಕೆ ನಮ್ ರಿಕ್ವೆಸ್ಟ್ ಎಲ್ಲ ಹೇಳಿದ್ದೇವೆ ಮಾದಾಯಿ ವೆರಿ ಸ್ಮಾಲ್ ಒಂದು ಮೀಟಿಂಗ್ ಮಾದಾಯಿ ಪ್ರಾಬ್ಲಮ್ ಸಾಂಪೌಟ್ ಕೂಡ ಅವರ ಗಮನ ಸೆಳೆದಿದ್ದೇವೆ